Hi, welcome to channel. ಬನ್ನಿ, ಸೀಗೆ ಸೊಪ್ಪು ಉಪ್ಸಾರು ಮಾಡೋದು ಹೇಗೆ ನೋಡೋಣ. ಬೇಳೆ, ಸ್ವಲ್ಪ ನೀರು, ಕುಕ್ಕರ್ ಕ್ಲೋಸ್ ಮಾಡೋಣ. 2ರಿಂದ 3 ವಿಸಿಲ್ ಕೂಗಲಿ. ಕುಕ್ಕರ್ ವಿಸಿಲ್ ಕೂಗ್ತೈತೆ. ನೋಡಿ, ಈ ಥರ ಬೇಯಬೇಕು ಬೇಳೆ. ಟೊಮೊಟೊ ಹಣ್ಣು ಹಾಕಿದ್ದೆ, ಸಾರಿ, ಅದು ವಿಡಿಯೋ ತೋರಿಸ್ಲಿಲ್ಲ. ಟೊಮೊಟೊ ಹಣ್ಣು ಉಪ್ಸಾರು ಖಾರಕ್ಕೆ. ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಂಡು ಈ ಥರ ಆರಾಕಬೇಕು. ಆರಬೇಕದು, ಮಿಕ್ಸಿ ಜಾರ್ಗೆ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ. ನೋಡಿ, ಬೇಳೆ ಈ ಥರ ಬೇಯಬೇಕು. ಸೀಗೆ ಸೊಪ್ಪು ನೋಡಿ, ಇದೇ ಸೀಗೆ ಸೊಪ್ಪು, ಅದನ್ನು ಹಾಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ, ಅದು ಹಂಗೇ ಸ್ವಲ್ಪ ಹೊತ್ತು ಬೇಯಬೇಕು, ಒಂದು 10-15 ನಿಮಿಷ ಬೇಯಬೇಕು, ಚೆನ್ನಾಗಿ ಬೇಯಬೇಕು ಸೊಪ್ಪು. ರುಚಿಗೆ ಸ್ವಲ್ಪ ಉಪ್ಪು, ಸೀಗೆ ಸೊಪ್ಪು ಎಲ್ಲರಿಗೂ ಸಿಗಲ್ಲ, ಬಟ್ ಸಿಟಿಲಿರೋರಿಗೆ ಸಿಗಲ್ಲ, ಹಳ್ಳಿಲಿರೋರ್ಗೆ ಮಾತ್ರ. ಮತ್ತು ಉಪ್ಸಾರು ಖಾರ ಮಾಡ್ಕೊಳ್ಳೋಕ್ಕೆ ಮಾಡೋಣ. ಮೆಣಸಿನ್ಕಾಯಿ ಒಂದು 10-15 ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಒಣಮೆಣ್ಸಿನ್ಕಾಯಿ. ಅದು ಘಾಟ್ ಬರಬಾರ್ದು ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೋಬೇಕು. ನೋಡ್ತಾಯಿರಿ ಹಂಗೇ. ಅದಾಗೈತೆ. ಸ್ವಲ್ಪ ತೆಂಗಿನಕಾಯಿ ಉಪ್ಸಾರು ಖಾರಕ್ಕೆ, ಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, ಕಾಳು ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆಗಲೇ ಬೇಯಿಸಿ ಇಟ್ಕೊಂಡಿದ್ವಲ್ಲ ಟೊಮೊಟೊ, ಬೆಳ್ಳುಳ್ಳಿ ರುಬ್ಕೋಬೇಕು. ನೋಡಿ, ಉಪ್ಸಾರು ರೆಡಿ ಆಯ್ತೈತೆ. ನೋಡಿ, ರುಬ್ಬಾದ್ಮೇಲೆ ಈ ಥರ ಆಗುತ್ತೆ. ಮತ್ತು ಸೊಪ್ಪು ಹುರಿಯೋಣ. 2 ಸ್ಪೂನ್ ಎಣ್ಣೆ ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದು ಈರುಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ಥರ. ಮತ್ತು ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕೋತೀನಿ. ಅದನ್ನು ಫ್ರೈ ಮಾಡಬೇಕು. ನೋಡಿ, ಈ ಥರ. ನಿಮಗೇನಾದರೂ ಮೊಟ್ಟೆ ಇಷ್ಟ ಇದ್ದರೆ ಒಂದೆರಡು ಮೊಟ್ಟೆ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನೋಡಿ, ಈ ಥರ ಆಗಬೇಕು. ನೋಡಿ, ಸೀಗೆ ಸೊಪ್ಪು ಉಪ್ಸಾರು ಮತ್ತು ಪಲ್ಯ ಮತ್ತು ಉಪ್ಪು ಸಾಂಬಾರು ಖಾರ ನೋಡಿ ರೆಡಿ ಆಗೈತೆ.